ಆಯ್ತು ಎಲ್ರಿಗೂ, ಮನೆ ಮನೆಗೆ ನೀರು, ಲೈಟು, ಅದು ಇದು ಎಲ್ಲ. ಮೋದಿಗೆ ಒಂದಾದ್ರೂ ಸೀಟು ಸಿಗ್ತಾ? ನಾವು ಪಾರ್ಟಿ ಬಗ್ಗೆ ಹೇಳುದಿಲ್ಲ. ಇಷ್ಟೆಲ್ಲ ಮಾಡಿದವನಿಗೆ ಒಂದಾದ್ರೂ ಅದು ಯಾವಾಗಲೂ ಅದು ಕರೆಕ್ಟ್ ಆಗುದಿಲ್ಲ. ಮತ್ತೆ ಪಾಕ್ ಪಿ ಓ ಕೆ ಇನ್ನು ಪುನಃ ಬಾದ್ರೆ ಇನ್ನು ಇನ್ನು ಆ ಬಯಲು ಮಾರು ಅಂತೇಳಿ ನಮಗೆ ಆಗ್ತದೆ. ನನ್ನ ಪರ್ಸನಲ್ ಒಪಿನಿಯನ್ ಅಂದ್ರೆ ನಮಗೆ ಅದು ಬೇಡವೇ ಬೇಡ.
ಓಕೆ ಓಕೆ ಭಂಡಾರಿ ಅವರೇ, ಇನ್ನೊಂದೇನು ಅಂತಂದ್ರೆ ಕಳೆದ ಹದಿನೈದು ವರ್ಷದಲ್ಲಿ ಅಥವಾ ಇಪ್ಪತ್ತು ವರ್ಷದಲ್ಲಿ ಗೊತ್ತಿಲ್ಲ, ನಿಮ್ಮ ಅನುಭವವನ್ನ ಗಮನದಲ್ಲಿಟ್ಕೊಂಡು ಕೇಳೋದಾದ್ರೆ ಪ್ರಶ್ನೆಯನ್ನ, ಈ ಸಾರಿ ನಾವು ಮೂರೂ ದಳಗಳ ಭೂಸೇನೆ, ನೌಕಾಸೇನೆ ಮತ್ತು ವಾಯುಸೇನೆ ಮೂರೂ ದಳಗಳ ಒಂದು ವೆರಿ ವೆಲ್ ಕೋಆರ್ಡಿನೇಟೆಡ್ ಕಾರ್ಯಾಚರಣೆಯನ್ನ ನೋಡಿದ್ವಿ. ಬಹಳ ಅದ್ಭುತವಾಗಿತ್ತು ಮೂರೂ ದಳಗಳು ಕೂಡ. ಮತ್ತೆ ಈ ಹಿಂದೆ ನಮ್ಮಲ್ಲಿ ಸಿಡಿಎಸ್ ಇರಲಿಲ್ಲ, ಈಗ ಸಿಡಿಎಸ್ ಇದ್ದಾರೆ. ಸೊ ಮೂರೂ ದಳಗಳ ಕೋಆರ್ಡಿನೇಷನ್ ಮತ್ತು ಅವುಗಳ ಕಾರ್ಯಾಚರಣೆ ಎಲ್ಲವೂ ಕೂಡ ಬಹಳ ಬಹಳ ಇಂಪ್ರೂವ್ ಆಗಿದೆ ಅಂತ ಏನ್ ಡಿಫರೆನ್ಸ್ ನೋಡ್ತೀರಿ ನೀವು ಹಿಂದಿಗೂ ಈಗಿಗೂ ಈ ಕೋಆರ್ಡಿನೇಷನ್ ಅಲ್ಲಿ?
ನೋಡಿ, ನಾವು ನಿಜವಾಗಿ ಸತ್ಯ ಹೇಳಬೇಕಾದ್ರೆ ಮುಂಚೆ ನಮ್ಮ ಡಿಫೆನ್ಸ್ ಬಗ್ಗೆ ಇಂಟ್ರೆಸ್ಟೇ ಇಲ್ಲ. ನಮ್ಮ ಇಕ್ವಿಪ್ಮೆಂಟ್ ಅಲ್ಲಿ ಹಾಗಿತ್ತು, ಇಕ್ವಿಪ್ಮೆಂಟ್ ತರಿಲ್ಲ. ಈವನ್ ಎಸ್ ಫೋರ್ ಹಂಡ್ರೆಡ್ ಹಂಡ್ರೆಡ್ಗೆ ಎಷ್ಟು ಜನರು ಬೊಬ್ಬೆ ಹೊಡೆದ್ರು, ಅದನ್ನ ಯಾಕೆ ಎಷ್ಟು ಖರ್ಚು ಮಾಡ್ತೀವಿ, ಇದೆಲ್ಲ ಮುಂಚೆ ನೋಡಿ. ಅವರು ಪಾಕಿಸ್ತಾನದವರು ಬಂದು ನಮ್ಮವರ ತಲೆ ಕಡಿದುಕೊಂಡು ಹೋಗ್ತಾರೆ. ಅವ್ರು ಹೇಳ್ತಾರೆ, ನಮ್ಮ ನಿಮಗೆ ಯಾವಾಗ್ಲೂ ಶೂಟ್ ಮಾಡ್ಲಿಕ್ಕೆ ನಮ್ಮ ಹತ್ರ ಪರ್ಮಿಷನ್ ಕಿಚೇರಿ ಉಂಟು, ನಿಮಗೆ ಮೇಲಿಂದ ಆರ್ಡರ್ ತಗೊಳ್ಬೇಕು ಅಂತ ಹೇಳಿ. ಯಾವಾಗ ninety two zero one four ನ ಮೇಲೆ ಆ ಸಿಚುವೇಶನ್ ಬೇರೆ ಆಗುಂಟು. ಕೈ ಕಟ್ಟಿಲ್ಲ, ಫುಲ್ ಇದು ಉಂಟು. ಯಾ ಕಮಾಂಡರ್ಸ್ಗೆ ಪರ್ಮಿಷನ್ ಕೊಟ್ಟಿದ್ದಾರೆ, ಯಾವ್ಯಾವ ಸೂಟಬಲ್ ಆಕ್ಷನ್ ನಾವು ನಾವಾಗಿ ಹೋಗುದಲ್ಲ, ಅಲ್ಲಿ ಅವರು ಹೊಡೆದ್ರೆ ಹೊಡಿಬೇಕು. ಆದ್ರಿಂದ ನಮ್ಮ ಚೈನಾದಲ್ಲಿ ನಮ್ಮ ಎರಡು ಮೂರು ಕ್ಲಾಶ್ ಆಯ್ತು ಇಮಿಡಿಯೇಟ್ಲಿ. ಆಗ ನಾವು ಪರ್ಮಿಷನ್ ತಗೊಳ್ಳೋದಾದ್ರೆ ಅದು ಉಲ್ಟಾಗ್ತಿತ್ತು. ಎಲ್ಲ ಕಡೆಯಲ್ಲಿಯೂ ನಮ್ಮ ಬಹದ್ದೂರಿ ಬಹದ್ದೂರಿ ತೋರಿಸಿದ್ದಾರೆ. ಈಗಲೂ ಅಷ್ಟೇ, ಈ ಆರ್ಡರ್ ದಿಂದಾಗಿ ಏನು ಆಗುಂಟ ಅದಕ್ಕೆ ಅದೇ equal equal and more strong report reply ಕೊಡಿ ಅಂತೇಳಿ ಎಲ್ಲ ಆರ್ಮಿ, ನೇವಿ, ಏರ್ ಫೋರ್ಸ್ಗೆ ಕೊಟ್ಟುಂಟು. ಆದ್ರಿಂದ they don't have to wait for any command from the top. ಅಂದ್ರೆ ನಮ್ಮ ಕಮಾಂಡರ್ಸು ಅಷ್ಟೇ ವೆಲ್ ಮೆಚೂರ್ಡ್, ಅವರಿಗೆ ನಮ್ಮ ಐಡಿಯಲ್ ಗೋಲ್ ಏನು ಅಂತೇಳಿ ಮೊದಲೇ ತಿಳಿಸಿದ್ದಾರೆ. ಆದ್ರಿಂದ ಆ ಇದು ಪರ್ಮಿಷನ್ ಕಂಪ್ಲೀಟ್ ಕೊಟ್ರು ಅಂತೇಳಿ ಜಂಪ್ ಮಾಡುದಿಲ್ಲ ಅವರು. ಎಲ್ಲ ಯೋಚನೆ ಮಾಡಿ ನೋಡಿ, ಇಷ್ಟು ಈ what ever action taken ಅವರು ಎಲ್ಲ ಜನರಲ್ಲಿ ಬ್ರೀಫ್ ತಗೊಂಡು ಆಲ್ ಕಮಾಂಡರ್, ಸಿ ಡಿ ಎಸ್ ಮತ್ತೆ ಇಂಟೆಲಿಜೆನ್ಸ್ ಏಜೆನ್ಸೀಸ್ ಮತ್ತೆ even retired ex army chiefs, navy chiefs, ಎಲ್ಲಿಂದಲೂ ಸಿವಿಲ್ ಇಲ್ಲಿಂದಲೂ ಇಂಟೆಲಿಜೆನ್ಸ್ ಎಲ್ಲ ಬರ್ತಾ ಉಂಟು. ಅದೆಲ್ಲ ರಿಪೋರ್ಟ್ ಕನ್ಸಾಲಿಡೇಟ್ ಮಾಡಿ ಆಕ್ಷನ್ ತಗೊಳ್ತಾರೆ. ಇದು ಒಂದು ಒನ್ ಮ್ಯಾನ್ ಡಿಸಿಷನ್ ಅಲ್ಲ. ಆದ್ರೆ ನಮ್ಮ ಸಂಯಮ ಸ್ವಲ್ಪ ಜಾಸ್ತಿ ಆಯ್ತು ಅಂತ ಹೇಳಿ ನನಗಾಗ್ತದೆ. ಇದು ಸೆಕೆಂಡ್ ಟೈಮ್ ಅವ್ರು ಯಾವಾಗ ಬ್ರೇಕ್ ಮಾಡಿದ್ರು ನಾವು ಅವರನ್ನು ಚೆನ್ನಾಗಿ ಹೊಡಿಬೇಕಿತ್ತು. ಅಂದ್ರೆ ಇಷ್ಟೆಲ್ಲ ನಾವು ಮಾಡಿದೆವು, ಇದು ನಾವು ಆಕ್ಚುಲಿ ಆಪರೇಷನ್ ನಲ್ಲಿ ಇರ್ಲಿಲ್ಲ ಇತ್ತು. ನಮ್ದು ಓನ್ಲಿ ಟಾರ್ಗೆಟ್ ಅಂದ್ರೆ ಇದು ಇವರನ್ನು ಟೆರರಿಸ್ಟ್ ಅನ್ನು ಹೊಡೆಯುವುದು ಅದು ಆಗುಂಟು, ಅದು ನಾವು ಮೋರ್ ದೆನ್ ಅಚೀವ್. ಆದ್ರೆ ಇದು ಏನ್ ಪ್ಲಸ್, ಆದ್ರೆ ಏನ್ ಪ್ಲಸ್ ನಲ್ಲಿಯೂ ನಾವು ದಟ್ ನಾವು ಒಮ್ಮೆ ಶುರು ಮಾಡಿದ್ದರಿಂದ ಈಗ ಅವರು ಅವರು ಇದು ಬಹಳ ಬೋಸ್ಟ್ ಮಾಡ್ತಾ ಇದ್ದಾರೆ. ಸದ್ಯದಲ್ಲಿ ಇದು ನಿಲ್ಲುವುದಿಲ್ಲ. ನಮಗೆ ಶಾಂತಿ ಬೇಕಾ, ಚೆನ್ನಾಗಿ ಎಡೆಮುರಿ ಕಟ್ಟಿ ಅವರನ್ನು ಹೊಡಿಬೇಕು. ಆದ್ರೆ ಮಾತ್ರ ನಾನು ಮೊದಲೇ ಕೇಳಲಿಲ್ಲ, ಈಗ ಅದು ತುಂಬಾ ಸ್ವಲ್ಪ ಇದು ಆಗ್ತದೆ, ನಮಗೂ ನಾವು ಸ್ವಲ್ಪ ನಾಶ ಆಗ್ತದೆ. ಆದ್ರೆ ನಮ್ಮ ಲಾಂಗ್ ಟರ್ಮ್ಗೆ ಇವರನ್ನು ಸದೆ ಬಡಿಯದೆ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ನಾಳೆ ಪುನಃ ಮಾಡ್ತಾರೆ. ಡಿ ಜಿ ಎಂ ಅದು ಬ್ರೀಫಿಂಗ್ ಆದ ಕೂಡಲೇ ಇಷ್ಟೆಲ್ಲ ಮಾತಾಡಿದ ಕೂಡಲೇ ಅವರು ಮಾಡ್ಬೇಕಾದ್ರೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ಅವರು. ಆದ್ರಿಂದ ಇದು ಸಮ್ಮವು ನಾವು ಜಾಸ್ತಿ ಟಾಲರೆನ್ಸ್, ಇಷ್ಟು ಟಾಲರೆನ್ಸ್ ಬೇಡ. ಇನ್ನು ಫಸ್ಟ್ ಆಪರ್ಚುನಿಟಿ ಸಿಕ್ಕಿದಾಗ we should, ಈಗ ಅವರಿಗೆಲ್ಲ ಸ್ವಲ್ಪ ರಿಕೂಪ್ ಮಾಡ್ಲಿಕ್ಕೆ ಟೈಮ್ ಕೊಟ್ಟಾಗೆ ಆಯ್ತು. ಎ ಡಿ ಆಗಲಿ, ಏರ್ ಡಿಫೆನ್ಸ್ ಅದು ಇದು ಎಲ್ಲ ಇದು ಮಾಡ್ಲಿಕ್ಕೆ. ಮತ್ತೆ ಇನ್ನೊಂದು ಚಿಕ್ಕದು ನಂದು ರಿಕ್ವೆಸ್ಟ್ ಅಂದ್ರೆ, ನಾವು when it is not required we should be dragging the America and China ಅವರನ್ನು ಅಬ್ಯೂಸ್ ಮಾಡುವುದು. They are all cooperative. ನಮಗೆ ಇಷ್ಟರವರೆಗೆ ಎಲ್ಲ ಕೋಆಪರೇಷನ್ ಕೊಟ್ಟಿದ್ದಾರೆ, ಬಾಕಿ ಲೆವೆಲ್ ಎಲ್ಲರೂ ಕೊಟ್ಟಿದ್ದಾರೆ. ಆದ್ರಿಂದ ನಾವು ಅವರನ್ನು ಈಗ ಅವರ ಎಕ್ವಿಪ್ಮೆಂಟ್ ಹೇಗೆ ಆಯ್ತು ಅದು ಜನರಿಗೆ ಆಟೋಮೆಟಿಕ್ಲಿ ಗೊತ್ತಾಗ್ತದೆ. ನಾವು ಅವರನ್ನು ಹೇಳುತ್ತೆ, ನಾವು ಚಿಕ್ಕದಾಗಿ ಮಾಡಿ ಅದು ಮಾಡಿದ್ರೆ ಪುನಃ ಆ ಬಯಲು ಮಾರು ಅಂತೇಳಿ ಯಾಕೆ ನಾವು ಮಾಡಬೇಕು? ನಮ್ಮ ನಮ್ಮ ಕಂಡೀಷನ್, ನಮ್ಮ ಶಕ್ತಿ ಎಲ್ರಿಗೂ ಗೊತ್ತಾಗುಂಟು. ಎಲ್ಲರೂ ಅಮೆರಿಕ ಆಗಲಿ ಯಾರಾಗ್ಲಿ, ಕೆಲವರು ನಮ್ಮ ಹಿತಕ್ಕೆ ಮಾಡ್ತಾರೆ, ಕೆಲವರು ಅವರ ಹಿತಕ್ಕೆ ಮಾಡ್ತಾರೆ. ಆದ್ರೂ ನಾವು ಆದಷ್ಟು ಸ್ವಲ್ಪ ರಿಸ್ಟ್ರೈನ್ ಮಾಡಿದ್ರೆ ಒಳ್ಳೇದು ಅಂತೇಳಿ ನನ್ನ ಸಬ್ಮಿಷನ್.
ಭಂಡಾರಿ ಅವರೇ, ನಿಮ್ಮ ಹತ್ರ ಇನ್ನೊಂದು ಪ್ರಶ್ನೆಗೆ ಬರ್ತೀನಿ. ಅದಕ್ಕಿಂತ ಮುಂಚೆ ಒಂದು
ನಮ್ಮ ನಮ್ಮ ಟಾಲರೆನ್ಸ್ ಲಿಮಿಟ್ ಜಾಸ್ತಿ ಆಯ್ತು, ಇದು ಮಾಡಬಾರ್ದಿತ್ತು. ಯಾಕಂದ್ರೆ ಇವರು ಯಾವಾಗಲೂ ಈಗ ನಮ್ಮ ಕಂಡೀಷನ್ ಎಂತದ್ದು, ಟೆರರಿಸ್ಟ್ ಅನ್ನು ಹ್ಯಾಂಡ್ ಓವರ್ ಮಾಡಬೇಕು, ಪಿಒಕೆ ಬಗ್ಗೆ ಪಿಒಕೆ ಹ್ಯಾಂಡ್ ಓವರ್ ಮಾಡಬೇಕು, ಇದು ಆಗುದಿಲ್ಲ, ಅವರು ಒಪ್ಪುವುದಿಲ್ಲ. ಮತ್ತೆ ಪಿಒಕೆ ನಮಗೆ ಬೇಡ, ಯಾಕೆ ತಗೊಳ್ತಾರೆ ಅಂತ ನಮ್ಗೆ ಗೊತ್ತಾಗುದಿಲ್ಲ. ಇದು ಆ ಬಯಲ್ ಮಾರ್ ನಮ್ಗೆ ಇನ್ನೂ ಅರ್ಥ ಆಗದಿದ್ರೆ ಬಾಂಗ್ಲಾದೇಶದಿಂದ ಅರ್ಥ ಆಗಬೇಕಿತ್ತು. ನಾವು ಇಷ್ಟೆಲ್ಲ ನಮ್ಮ ಸೋಲ್ಜರ್ಸ್ ಸ್ಯಾಕ್ರಿಫೈಸ್ ಮಾಡಿದ್ರು, ಆದ ಮೇಲೆ ನಾವು ಫಂಡ್ ಕಲೆಕ್ಟ್ ಮಾಡಿ ಅವರಿಗೆ ಕೊಟ್ಟೆವು. ಅಲ್ಲಿ ಅಲ್ಲಿ ಎಲೆಕ್ಷನ್ ನೋಡಿ, ಪಾಕಿಸ್ತಾನದವರು ಬಂದು ಸಾವಿರ ಗಟ್ಟಲೆ ಬಂಗಾಲಿ ಫೌಜಿ ಅವರು ಬಂಗಾಲಿಯನ್ನು ಕೊಂದ್ರು. ಮತ್ತೆ ಸಾವಿರ ಗಟ್ಟಲೆ ಅಲ್ಲಿಯ ಹುಡುಗಿಯರು ಲೇಡೀಸ್ ಅನ್ನು ಹಿಡಿದು ರೇಪ್ ಮಾಡಿ ಗುಂಡಿಯಲ್ಲಿ ಹಾಕಿದ್ರು. ಇಷ್ಟೆಲ್ಲ ಆದ್ರೂ ಈಗ ಅವರವರು ಒಂದೇ ಆಗ್ಲಿಕ್ಕೆ ನೋಡ್ತಾರೆ. ಸೊ ಇದನ್ನು ನಮ್ಗೆ ಆಗ್ತದೆ. ಈಗ ಇನ್ನು ಪಿಒಕೆ ಅನ್ನು ತಕೊಂಡ್ರೆ ಪುನಃ ನಮಗೆ ಅದು ಆ ಬೈಲು ಮಾರು ಅಂತೇಳಿ ಇಲ್ಲಿ ಯಾವ ಡೆಡಿಕೇಶನ್ ಇಲ್ಲ. ನಾವು ಎಷ್ಟೇ ಪ್ರೀತಿಯಲ್ಲಿ ಎಷ್ಟೇ ಜನರನ್ನು ನೋಡಿದ್ರು, ಈಗ ನೋಡಿ ಜೆ ಎನ್ ಕೆ ಅಲ್ಲಿ ಎಲ್ಲ ತ್ರೀ ಸೆವೆಂಟಿ ತೆಗೆದ ಮೇಲೆ ಎಷ್ಟು ಕಂಫರ್ಟೇಬಲ್.
ಪಾಕಿಸ್ತಾನದ ಎದೆ ಸೀಳಿದ ಕಮಾಂಡ್ ದೃಶ್ಯ ರಿಪಬ್ಲಿಕ್ನಲ್ಲಿ. Integrated air command and control system Pak ವಿರುದ್ಧ ವಾಯುದಾಳಿ ಯಾವ ರೀತಿಯಲ್ಲಿ ಮಾಡ್ತು, ಇಲ್ಲಿಂದಲೇ ಶತ್ರುಗಳ ಎದೆ ಸೀಳ್ ಹಾಕಿದ್ದು ಹೇಗೆ, ಕಮಾಂಡ್ ಸೆಂಟರ್ ಶತ್ರುಗಳ ಮಿಸೈಲ್ ಡ್ರೋನ್ ಅನ್ನ ಯಾವ ರೀತಿ ತಡೀತು, ಭಾರತದ ಅಭೇದ್ಯ ವಾಯು ರಕ್ಷಾ ಕವಚ ಹೇಗಿದೆ, ಅದರ ದೃಶ್ಯ ರಿಪಬ್ಲಿಕ್ನಲ್ಲಿ ನೋಡ್ತಾ ಇದ್ದೀರಾ ದೃಶ್ಯಗಳು. ವಾಯು ರಕ್ಷಣಾ ಪಡೆ, ಇಡೀ ಪಡೆ ಹೇಗಿದೆ, team, hats off to them. ಅವ್ರಿಗೆ ಬಹಳ ದೊಡ್ಡ ಅಭಿನಂದನೆಯನ್ನ ಹೇಳ್ಬೇಕು ನಾವು. Integrated air command control system ಇಡೀ ಟೀಮ್ ಹೇಗಿದೆ ಮತ್ತು ಅಲ್ಲಿನ ಏರ್ ಬೇಸ್ ಹೇಗಿದೆ ನೋಡ್ತಾ ಇದ್ದೀರಾ. ಇದೇ ಟೀಮ್ ನಮ್ಮನ್ನ ಇಷ್ಟು ಕಾಪಾಡಿ ಶತ್ರುಗಳ ಎದೆ ಸೀಳಿ ಹಾಕಿದ ಟೀಮ್. ನಿವೃತ್ತ ಕರ್ನಲ್ ಎಜೆ ಭಂಡಾರಿ ಅವರು ನಮ್ ಜೊತೆ ಇದ್ದಾರೆ. ನಮಸ್ಕಾರ ಸರ್, ನಾನು ಶ್ರೀಲಕ್ಷ್ಮಿ ಅಭಿಜಿತ್. ಎಜೆ ಭಂಡಾರಿ ಅವರೇ, ಇಷ್ಟೊತ್ತು ನಾವು ಆದಂಪುರ್ ವಾಯುನೆಲೆಗೆ ಪ್ರಧಾನಿಗಳು ಭೇಟಿ ಕೊಟ್ಟ ಮಹತ್ವದ ಬಗ್ಗೆ ನೀವು ಸಾಕಷ್ಟು ಮಾಹಿತಿ ಕೊಟ್ರಿ. ಈಗ ವಾಯು ರಕ್ಷಾ ಕವಚ ಇರಬಹುದು ಅಥವಾ ನಮ್ಮ ಓವರ್ ಆಲ್ ಡಿಫೆನ್ಸ್, ಅದು ಭೂಸೇನೆ ಇರ್ಬೋದು, ನೌಕಾಸೇನೆ ಇರ್ಬೋದು, ಓವರ್ ಆಲ್ ನಮ್ಮ ಡಿಫೆನ್ಸ್ ಮೊದಲಿಗಿಂತ ನೂರು ಪಟ್ಟು ಶಕ್ತಿಶಾಲಿಯಾಗಿದೆ. ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಅಥವಾ ಹದಿನೈದು ವರ್ಷಗಳಲ್ಲಿ ಇದು ಕಂಡಿರ್ತಕ್ಕಂತಹ ಬೆಳವಣಿಗೆ ಏನು? ಇವತ್ತು ನಮ್ಗೆ ಸಾಮಾನ್ಯ ಜನರಿಗೇನೆ ಇಷ್ಟೊಂದು ಖುಷಿ ಆಗ್ತಾ ಇರುವಾಗ ನಿಮ್ಗೆ ಹೇಗನ್ಸುತ್ತೆ ಅಂತ?